ಪುಣ್ಯಕ್ಷೇತ್ರ ಗದುಗಿನ ಶಹರ, ತೆರೆದಂಗ ಸ್ವರ್ಗದ ದ್ವಾರ. ದೊಡ್ಡ ಲಾಲ್ ಸಾಬ ಸತ್ಯ ಶರಣರ ಮೊಹರಮ ಮಾಡ್ತಾರಿ ಬಲು ಜೋರ. ಎಸ್.ಎಂ. ಕೃಷ್ಣ ನಗರದ ಆರಾಧ್ಯ ದೇವರ, ಬಾಯ್ಮ್ಲೋರ್ ಯಾಯ್ ಮೋನ್ ದಿನ್ನಂತ ಹಾಕ್ತಾರಿ ಜೈಕಾರ.
ತೋರ್ ಪತ್ರ ಹಾಕ್ಬಿಡ್ರಿ. ಯಾರು
ಗದುಗಿನ ಶಹರ.
ಒಂದು ಕಡೆ ಇಟ್ರಿ ಮಾರಾಯ. ಬರ್ರಿ ಬರ್ರಿ, ಮುಂದೆ ಬರ್ರಿ.
ನೀವು ನೋಡ್ದಾಗ ಸ್ವಲ್ಪ ಜಾಗ ಬಿಟ್ಕೊಡ್ರಿ.
ನೋಡ್ದಾರ ನೋಡ್ದಾರ ಹಿಂದ್ ಸರಿರಿ.
ಯಾರು ಈಗೇನು
ಮತ್ತ ಆಮೇಲೆ ಅವ್ರು ಹಿಂದ್ ಹೋದ್ ಮಂದಿ ಅವ್ರು ನೋಡ್ಲಿ.
ದರ್ಗಾದನ
ಮತ್ ನೀವು ಅಷ್ಟ ನೋಡ್ಕೊಂತ ನಿಂತ್ರ ಹೊಳ ಬಳ. ಹಾ, ಅದ ಅಂತೀನ್ರಿ. ನೋಡ್ದಾರ ಹಿಂದ್ ಸರಿದ್ರ ಅವ್ರು ಹಿಂದ್ ಹೋದ್ರ
ಬೆಂಕಿ ಐತಿ ಇಲ್ಲಿ, ಎಲ್ಲಿ ಬರ್ತೀರಿ? ಸ್ವಲ್ಪ ತಡ್ರಿ.
ನೋಡ್ರಿ ಅವ್ರು ಹಿಂದ್ ಸರ್ರಿ.
ದರ್ಗಾದ ಆತನ.
ನೋಡಿದೆ ಆತ.
ಗುಡಿಗೇನದು?
ಕಾಣುತ್ತಾ?
ಅಂಗನಾಳದವ್ರು ಬೇಕಂತ.
ತೋರ್ಸತ್ತಾಗ.
ಅಲ್ಲಿ ನೋಡ.
ಅಲ್ಲಿ ನೋಡ, ಕಾಣ್ತೈತೇನ ಏನಾರಲ್ಲ?
ಯಾರೇ?
ಹ್ಮ್, ಅಲ್ಲಿ ಅಜ್ಜ
ಇಲ್ಲ, ಎಲ್ಲಿ ನೋಡು, ಮ್ಯಾಗ್ ಮ್ಯಾಗ್ ಅಜ್ಜ ಕಾಣತಾನ?
ಸರಿಯಾಗಿ ಕಾಣ್ತಾರನ ಇಲ್ಲ?
ಸರಿಯಾಗಿ ಕಾಣ್ತಾನ, ಮಪ್ಪು ಕಾಣ್ತಾನ? ಈ ಕಡೆ ಹೊರಗ
ಇಲ್ಲಿ ನೋಡು, ಅಲ್ಲಿ ಯಾರು ನಿಂತಾರ?
ಕ್ಲಿಯರ್ ಕಾಣ್ತಾರನ ಇಲ್ಲ?
ಟೊಪ್ಪಿಗೆ ಹಾಕೊಂಡ್ ನಿಂತಾರಲ್ಲ, ಅವ್ರು ಕಾಣ್ತಾರನ? ಹಾ, ಹೆಂಗ್ ಕಾಣತಾರ ಅವ್ರು?
ಹೆಂಗ್ ಕಾಣ್ತಾರ?
ಅವರು
ಈ ಕಡೆ ನೋಡು,
ಈಗ ಕಾಣುದಿಲ್ಲ ಅಲ್ಲಿ.
ಕಣ್ಬಿಡು. ಹಾ, ಹೌದಾ?
ಯಾರು ಹಂಗ ಹಿಡಿ ಕಣ್ಣಿಗೆ.
ಕಣ್ಣು ಮುಚ್ಚ ಸದ ಹಂಗ. ಮುಚ್ಚ, ತೆಗಿಬೇಡ ಕಣ್ಣು.
ಈಗ
ಅಲ್ಲಿ ಅವ್ರು ಯಾರು ಟೊಪ್ಪಿ ಹಾಕೊಂಡವ್ರು ಕಾಣ್ತಾರ?
ಕ್ಲಿಯರ್ ಕಾಣ್ತಾರಿಲ್ಲ ಅವ್ರು?
ಕ್ಲಿಯರ್ ಆಗಿ ಕಾಣ್ತಾರ ಇಲ್ಲಿ.
ಅಲ್ಲಿ ನೋಡು ಈಗ. ಕ್ಲಿಯರ್ ಕಾಣ್ತಾರ ಇಲ್ಲ? ಈ ಕಡೆ ನೋಡಿ. ಓದದ್ರಾಗ ಏನೈತಿ?
ಓದ.
ಒಬ್ಬ ಸ್ನೇಹಿತರಲ್ಲಿ ಏನನ್ನು ಕಾಣಬೇಕು? ನನಗಾಗಿ ಸಮಯ ಮಾಡಿಕೊಳ್ಳಬೇಕು.
ಯಾವ್ರಿ ಅನ್ನಾರ?
ನಲ್ವಡಿ.
ಯಾವ್ರಿ?
ನಲವಡಿ ರೀ.
ನಲುಡಿ ರೀ.
ಹ್ಞೂ.
ಇಲ್ಲಿ ಗದಗ ಅಜ್ಜಾರ ಹತ್ರ ಬಂದಿದ್ರಿ?
ಹ್ಞೂ ರೀ, ಲಾಲ್ ಸಾಬ್ ಅಜ್ಜಾರ್ ಅಂತೇಳಿ ಬಂದಿದ್ದೀವಿ ರೀ.
ಹಾಂ ರೀ. ಏನಾಗೈತೆ ರೀ? ಎದಕ್ಕೆ ಬಂದಿದ್ರಿ?
ಹುಡುಗನ ಕಣ್ಣು ಆಪ್ರೇಷನ್ ಮಾಡಿಸಿದ್ವಿ ರೀ.
ಹ್ಞೂ ಹ್ಞೂ
ಚಸ್ಮಾ ತೆಗೆದ್ರೆ ಕ್ಲಿಯರ್ ಕಾಣಿಸ್ತಿದ್ದಿಲ್ಲ ರೀ ಇನ್ನೂ ರೀ.
ಹ್ಞೂ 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 ಹ್ಞೂ
ಚಸ್ಮಾ ಹಾಕಿದ್ರಷ್ಟೇ ಕ್ಲಿಯರ್ ಕಾಣಿಸ್ತಿದ್ವು ರೀ.
ಹಾಂ ರೀ.
ಅದಕ್ಕೆ ಇಲ್ಲಿ ಕಣ್ಣಿಗೆ ಅದು ಅಜ್ಜಾರ ಸರಿ ಮಾಡ್ತಾರಂತಂದು ಕೇಳಿದ್ವಿ ರೀ.
ಹ್ಞೂ ಹ್ಞೂ
ಅದಕ್ಕೆ ಬಂದೇ ಇದ್ರಿ. ಆ ಒಂದನೇ ವಾರ ಬಂದಾಗ ಅಜ್ಜಾರ ಹೇಳಿದ್ರಿ, 3 ವಾರ ಬರ್ರಿಪ್ಪ ಮತ್ತೆ ಸರಿ ಮಾಡ್ತೇವೆ ಅಂತ ಹೇಳಿದ್ರಿ.
ಹ್ಞೂ ಹ್ಞೂ ಹ್ಞೂ
3 ವಾರ ಬಂದ್ವಿ ರೀ. ಈಗ 4ನೇ ವಾರ ರೀ.
ಹಾಂ ರೀ. ಹ್ಞೂ ಹ್ಞೂ
ಇವತ್ತೆಲ್ಲ ಅದನ್ನು ಕಣ್ಣು ಸರಿಯಾಗಿ ಕಾಣುವ, ಚಸ್ಮಾ ಇಲ್ದನ ಸರಿಯಾಗಿ ಕಾಣುವಂಗೆ
ಹ್ಞೂ ಮಾಡಿದ್ರಿ.
ಈಗ.
ಹೆಸರೇನಪ್ಪ ನಿಂದು?
ಚಂದನ್ ರೀ.
ಚಶ್ಮಾ ಹಾಕ್ಕೊಂಡಾಗ ಅಷ್ಟೇ ಕಾಣಿಸ್ತೈತೆ, ಚಶ್ಮಾ ತೆಗೆದ್ರೆ ಕಾಣ್ತಿದ್ದಿಲ್ಲ, ಓದಕ್ಕೆ ಬರ್ತಿದ್ದಿಲ್ಲ.
ಹಾಂ ರೀ. ಹಾಂ,
ಹ್ಞೂ ಇಲ್ಲಿ ಬಂದಿಂದ
ಈಗ ಸರ್ ಕಾಣಿಸ್ತಾವ್ರಿ.
ಓದ್ತಿದ್ದೆ.
ಹಾಂ ರೀ.
ಓದಂಗಾರ ನೋಡೋಣ ಏನೈತಿ. ಈ ಅಕ್ಷರ ದೂರ ಹಿಡ್ಕೊಂಡು ಓದು. ಹ್ಞೂ
ನಿಮ್ಮ ಹೆಸರು ನಮ್ಮ ಮನದಲ್ಲಿದೆ.
ಹ್ಞೂ
ಸ್ನೇಹದಿಂದ ಕರೆಯುವ ಮನ ನಮ್ಮದು, ಪ್ರೀತಿಯಿಂದ ಬರುವ ಮನ ನಿಮ್ಮದು.
ಹ್ಞೂ ಹ್ಞೂ
ಬಂದು ಸೇರಿದಾಗ ಸಿಗುವ ಆನಂದ ನಮ್ಮ ನಿಮ್ಮೆಲ್ಲರದು.
ಓದಕ್ಕೆ ಬರ್ತೈತಿ.
ಹಾಂ.
ಅಜ್ಜಾರ ಏನಾರ ರೊಕ್ಕ ತೊಗೊಂಡ್ರನ್ರಿ?
ಇಲ್ರಿ.
ಏನು ಅದು ಸಹ ಕೇಳಿಲ್ರಿ, ನಾವು ಕಟ್ಟಿಲ್ರಿ.
ಹ್ಞೂ ಹ್ಞೂ ಅಲ್ಲ, ನಿಮಗೆ ಏನಾರ ಕಣ್ಣು ಸುದ್ದಿ ಮಾಡ್ತೀನಪ್ಪ, ಇದನ್ನು ಕೊಡ್ರಿ, ಇದನ್ನು ಕೊಡಿಸ್ರಿ.
ಏನು ಅವರು ಏನು ಸಂಭಾವನೆ ಒಂದು ಮಾತನ್ನು ಕೇಳಿಲ್ರಿ.
ಹ್ಞೂ
ಅವರು ನೀವು ಭಕ್ತಿಯಿಂದ ದುಡ್ಕೋರಿ ಅಂತಂದು ಹೇಳ್ತಾರೆ ಅಜ್ಜಾರ್ ನಮ್ಗೆ.
ಅವ್ರು ಏನು ರೊಕ್ಕ ಪಕ್ಕ ತೊಗೊಂಡಿಲ್ಲ ರೀ?
ರೊಕ್ಕದ ವಿಷಯನ ಎತ್ತಿಲ್ರಿ ಅವರು.
ಹ್ಞೂ ನಿನಗೆ ಕಡಿಮೆ ಆಗೈತೆ ಅಪ್ಪ ಈಗ?
ಎತ್ತಿಲ್ಲ.
ಹಾಂ ರೀ.
ಚಶ್ಮಾ ಇರ್ಲಾರ್ದಂಗೆ ಈಗ ಓದ್ಬೋದು.
ಹಾಂ ರೀ.
ಹ್ಞೂ ಸರಿ ಸರಿ.
ಗದುಗಿನ ಶಹರ ತೆರೆದಂಗ ಸ್ವರ್ಗದ ದ್ವಾರ, ದೊಡ್ಡ ಲಾಲ್ ಸಾಬ ಸತ್ಯ ಶರಣರ ಮೊಹರಾಮ ಮಾಡ್ತಾರಿ ಬಲು ಜೋರ. ಎಸ್.ಎಂ. ಕೃಷ್ಣ ಆರಾಧ್ಯ ದೇವರ. ಬಾಯ್ಮ್ಲೋರ್ ಯಾಯ್ ಮೋನ್ ದಿನ್ನಂತ ಹಾಕ್ತಾರಿ ಜೈಕಾರ. ಪುಣ್ಯಕ್ಷೇತ್ರ ಗದುಗಿನ ಶಹರ.